ಸರ್, ಮೊದಲನೇದಾಗಿ ಶ್ರೀಕೃಷ್ಣ ದೇವರಾಯರವರ 555ನೇ ಜನ್ಮದಿನದ ಶುಭಾಶಯಗಳೆಲ್ಲರಿಗೂ ಸಹ. ಅದೇ ನಿಟ್ಟಿನಲ್ಲಿ ನೋಡಿ, ಇವತ್ತು ಪಕ್ಷಾತೀತವಾಗಿ ಎಲ್ಲರೂ ಎಲ್ಲರೂ ಸೇರಿದ್ದಾರೆ, ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿರ್ತಾರೆ. ಇವಾಗ ಬೇಸಿಗೆ ಆಗಿರೋದ್ರಿಂದ ತುಂಬ ದಣಿದಿರ್ತಾರೆ ಅಂತ ಎಲ್ಲ ಎಲ್ಲ ಕಡೆ ಒಂದು ನಾಲ್ಕೈದು ಕಡೆ ನಾನು ನೀರಿನ ವ್ಯವಸ್ಥೆ ಮಾಡಿದ್ದೀನಿ ಸರ್.
ಯಾವ ರೀತಿ ಫೀಲ್ ಆಗ್ತಿದೆ ಸರ್ ನಿಮಗೆ ನಿಮ್ಮ
ತುಂಬ ಖುಷಿ ಆಗುತ್ತೆ ಸರ್. ನೋಡಿ, ಅದು ದಣ್ಕೊಂಡು ಬಂದಿರ್ತಾರೆ, ನೀರು ಕುಡಿಯುವಾಗ ನಮಗೊಂಥರ ಖುಷಿ ಆಗುತ್ತೆ ಸರ್.
ಸಮುದಾಯದ ಕಾರ್ಯಕ್ರಮ ಅಂತ ನವೀನ್ ಕಿರಣ್ ಮತ್ತೆ pradeepeshwar ಅವರು ಒಂದೇ ವೇದಿಕೆಯಲ್ಲಿದ್ದರು. ಆ ಒಂದು ನಿಟ್ಟಿನಲ್ಲಿ ಅವ್ರನ್ನ ಒಂದೇ ವೇದಿಕೆಯಲ್ಲಿ ನೋಡಿದಾಗ ಯಾವ ರೀತಿ ಅನಿಸುತ್ತೆ
ಸರ್, ಭಾಳ ಖುಷಿ ಆಗುತ್ತಲ್ವ ಸರ್. ಇದು ನನಗೊಬ್ಬನಿಗೆ ಅಂತಲ್ಲ ಸರ್, ಇಡೀ ನಮ್ಮ ಸಮಾಜಕ್ಕೆ, ನಮ್ಮ ಜನಾಂಗಕ್ಕೆ ಇದು ಖುಷಿ ವಿಚಾರ ಸರ್.
ಏನು ಹೇಳ್ತೀರಾ ಸರ್ ನಿಮ್ಮ ಸಮುದಾಯದ ಮುಖಂಡರಿಗಾಗ್ಲಿ ನಾಯಕರಿಗಾಗ್ಲಿ ಏನು ಹೇಳ್ತೀರಾ?
ಎಲ್ಲ ಒಗ್ಗೂಟ್ಕೊಂಡು ಇರ್ಬೇಕು ಸರ್, ಎಲ್ಲ ಒಗ್ಗೂಟ್ಕೊಂಡು ಇರಬೇಕು ಅಂತ ನನ್ನ ಭಾವನೆ ಸರ್.
ಈಗ pradeepeshwar ಅಭಿಮಾನಿಗಳು ಕೂಡ ಅವರಿಬ್ಬರು ಒಂದೇ ಪಕ್ಷದಲ್ಲಿ ಚೆನ್ನಾಗಾಗುತ್ತೆ, ನಮ್ಮ ಸಮುದಾಯ ಕೂಡ ಒಳ್ಳೆ ಬೆಳವಣಿಗೆ ಆಗುತ್ತೆ ಅನ್ನೋ ಅಭಿಪ್ರಾಯಗಳು ಕೂಡ.
ಖಂಡಿತ ಸರ್, ಅದು ಖಂಡಿತ. ಅವರಿಬ್ಬರು ಒಂದಾಗಿದ್ರೆ ಇವತ್ತು ನಾವು ರಾಜಕೀಯ ಚೆನ್ನಾಗಿರುತ್ತೆ ಸರ್.
ನಿಮ್ಮ ಸಮಾಜ ಸೇವೆಗೆ ಸಾರ್ವಜನಿಕರು ಕೂಡ ಮೆಚ್ಚುಗೆ ವ್ಯಕ್ತಪಡಿಸ್ತಿದ್ದಾರೆ. ಯಾವ ರೀತಿ ಫೀಲ್ ಆಗುತ್ತೆ ನಿಮ್ಗೆ ಮುಂದಿನ ದಿನಗಳಲ್ಲಿ?
ಹೌದು ಸರ್. ಸರ್, ಭಾಳ ಸಂತೋಷ ಆಗುತ್ತೆ ಸರ್. ನನಗೆ ನಾಲ್ಕು ಸುಮಾರು ಸುಮಾರು ಜನ ಹೇಳಿದ್ರು ಒಳ್ಳೆ ಕೆಲಸ ಮಾಡಿದ್ರಂತ. ಇದನ್ನೇ ನನಗೆ ಹುಮ್ಮಸ್ ತರುತ್ತೆ ಸರ್, ಇನ್ನಷ್ಟು ಸಮಾಜ ಸೇವೆ ಮಾಡಬೇಕಂತ, ನನ್ನ ಶಕ್ತ್ಯಾನುಸಾರ ಮಾಡಬೇಕಂತ ನನಗೆ ಒಂದು ಹುಮ್ಮಸ್ ಬರುತ್ತೆ ಸರ್.